Audio Jungle.
ನಮಸ್ಕಾರ ವೀಕ್ಷಕರೇ, ಹೂವಿನಹಡಗಲಿ ತಾಲೂಕಿನ ಗ್ರಾಹಕರ ಸಹಕಾರ ಸಂಘ ನಿಯಮಿತದ ಆಡಳಿತ ಮಂಡಳಿ ಚುನಾವಣೆಯಲ್ಲಿ ಹದಿಮೂರು ಮಂದಿ ಸದಸ್ಯರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಅಧಿಕೃತ ಪ್ರಕಟಣೆಯನ್ನು ರಿಟರ್ನಿಂಗ್ ಆಫೀಸರ್ ಶ್ರೀಮತಿ ಬಿ ಕೆ ಬಡಿಗರ್ ಅವರು ಮಂಗಳವಾರ ಹೂವಿನಹಡಗಲಿಯಲ್ಲಿ ಹೊರಡಿಸಿದ್ದಾರೆ. ಜೆ. ವಿಜಯಕುಮಾರ್, ರಾಮಸ್ವಾಮಿ ಚೈತನ್ಯ, ರುದ್ರೇಶ್ ಅಕ್ಕಂಡಿ, ಗಡಿಗಿ ಮಹೇಶ್, ಕಡ್ಲಿ ಪ್ರಕಾಶ್, ಇರ್ಫಾನ್ ಬಾಷಾ ಬಿ, ಪರಶೆಟ್ಟಿ ಶಿವಕುಮಾರ್, ಮಸಲವಾಡ ಮಂಜುನಾಥ (ಪರಿಶಿಷ್ಟ ಪಂಗಡ), ಜಾಲ್ಸನ್ ಗುರು ಪಿಎಂ (ಪರಿಶಿಷ್ಟ ಜಾತಿ), ಶಿಲ್ಪಿ ಸುದರ್ಶನ್ ಚಾರ್ (ಹಿಂದುಳಿದ ವರ್ಗ ಆ), ಬಳಿಗಾರ್ ಗುರುಶಾಂತ (ಹಿಂದುಳಿದ ವರ್ಗ ಬ), ಶ್ರೀಮತಿ ಕೋಡಿಹಳ್ಳಿ ಶಾಂತಮ್ಮ (ಮಹಿಳಾ ಕ್ಷೇತ್ರ), ಶ್ರೀಮತಿ ಅಣ್ಣಿ ಸೌಭಾಗ್ಯ (ಮಹಿಳಾ ಕ್ಷೇತ್ರ). ಮಲ್ಲಿಗೆ ನಗರಿ ನ್ಯೂಸ್, ಹೂವಿನಹಡಗಲಿ.
ಆ, ಇವತ್ತು ಇಂದಿನ ದಿವಸ ದಿನಾಂಕ ಹದಿನಾಲ್ಕು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಕನ್ಸ್ಯೂಮರ್ ಕೋಆಪರೇಟಿವ್ ಸೊಸೈಟಿಗೆ ನಡೆದಿರ್ತಕ್ಕಂಥ ಚುನಾವಣೆಯಲ್ಲಿ ಆ, ಎಲ್ಲರೂ ಹದಿಮೂರು ಜನ ಡೈರೆಕ್ಟ್ರು ಕೂಡ ಅವಿರೋಧವಾಗಿ ಒಮ್ಮತದಿಂದ ಒಬ್ರಿಗೊಬ್ಬರು ಸಹಕಾರ ಕೊಟ್ಟು ಆ, ಚುನಾವಣೆ ಆಗದೇ ಅವಿರೋಧವಾಗಿ ಆಯ್ಕೆ ಆಗಿದ್ದಾರೆ. ಅವರಿಗೆ ಎಲ್ಲ ಆಯ್ಕೆ ಮಾಡಿರ್ತಕ್ಕಂಥ ಎಲ್ಲ ಮುಖಂಡರಿಗೂ ಮತ್ತು ಆ, ಚುನಾವಣೆ ನಡೆಸಿಕೊಟ್ಟಿರ್ತಕ್ಕಂಥ ಚುನಾವಣಾಧಿಕಾರಿ ಆಗಿರ್ತಕ್ಕಂಥವ್ರಿಗೂ ಎಲ್ಲರಿಗೂ ವಂದನ ಸ ವಂದನ ಅರ್ಪಿಸ್ತೀನಿ. ಜೊತೆಗೆ ಹೊಸದಾಗಿ ಗೆದ್ದು ಬಂದಿರತಕ್ಕಂಥವ್ರು ಮತ್ತು ಹಳಬರು ಎಲ್ಲರೂ ಸೇರ್ಕೊಂಡು ಸೊಸೈಟಿಯನ್ನು ಒಳ್ಳೆ ಸದೃಢವಾಗಿ ನಡೆಸ್ಕೊಂಡು ಹೋಗಿ ನಡೆಸ್ಕೊಂಡು ಹೋಗ್ಲಿಕ್ಕೆ ಪ್ರಯತ್ನ ಮಾಡಿರಿ. ಸೊಸೈಟಿಯನ್ನು ಸುದೃಢವಾಗಿ ನಡೆಸ್ಕೊಂಡು ಹೋಗ್ರಿ ಅಷ್ಟೇ. ಚುನಾವಣೆಯಲ್ಲಿ ಯಾವುದೇ ರಾಜಕೀಯ ಒತ್ತಡ ಇಲ್ದೇ, ಯಾವುದೇ ರಾಜಕೀಯ ಬೆರಿದೇನೆ ಎಲ್ಲರೂ ಒಮ್ಮತದಿಂದ ಆಯ್ಕೆ ಮಾಡೋದಕ್ಕೆ ಆ, ಆಯ್ಕೆ ಆಗಿದ್ದಾರೆ ಎಲ್ಲರೂ.
ಗ್ರಾಹಕರ ಸಹಕಾರ ಸಂಘ ನಿಯಮಿತ ಹೂವಿನಹಡಗಲಿ ಇದರ ಆಡಳಿತ ಮಂಡಳಿಯ ನಿರ್ದೇಶಕರ ಚುನಾವಣೆಗೆ ಸರ್ವಸಮ್ಮತವಾಗಿ ಅವಿರೋಧವಾಗಿ ಆಯ್ಕೆಯಾಗಿರ್ತಕ್ಕಂಥ ಹದಿಮೂರು ಜನಕ್ಕೂ ನಾವು ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸುತ್ತಾ, ಈ ಆಯ್ಕೆಯನ್ನು ಸುಸೂತ್ರವಾಗಿ ನಡೆಸಿಕೊಟ್ಟಿರ್ತಕ್ಕಂಥ ನಮ್ಮ ಹಿರಿಯರಾಗಿರ್ತಕ್ಕಂಥ ಕೊಟಳ್ಳಿ ಮಲ್ಲಣ್ಣನವರು, ಕೊಟಳ್ಳಿ ಮಲ್ಲಿಕಾರ್ಜುನಣ್ಣವರು ಹಾಗೂ ಭೂಷಣನವರು, ಹನುಮಂತಣ್ಣನವರು ಹಾಗೂ ನಮ್ಮ ಶಶಿಧರ್ ಅಣ್ಣಿ ಶಶಿಧರ್ ಅವರು, ಪ್ರಕಾಶಣ್ಣವರು, ಎ ಜೆ ವೀರೇಶ್ ಅವರು ಎಲ್ಲರಿಗೂ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ನಾನು ಸಲ್ಲಿಸ್ತಾ ಇದ್ದೇನೆ.
ಈ ಸೊಸೈಟಿಯ ಚುನಾವಣೆಯಲ್ಲಿ ಎಲ್ಲ ಸಹಕಾರ ಮಾಡಿದಂಥ ಎಲ್ಲ ಮುಖಂಡರಿಗೂ ಹೃದಯಪೂರ್ವಕ ಧನ್ಯವಾದಗಳು ತಿಳಿಸ್ತಾ, ಹಾಗೇನೆ ಇಲ್ಲಿ ನಲವತ್ತ್ಮೂರು ಜನ ನಾಮಿನೇಷನ್ ಹಾಕಿದ್ರು. ಎಲ್ಲ ಹಿರಿಯರ ಮಾತು ಕೇಳಿ ಎಲ್ಲ ವಾಪಸ್ ತಕೊಂಡಂಥ ಅಭ್ಯರ್ಥಿಗಳು ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ತಿಳಿಸಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಎಲ್ಲರ ಹಿರಿಯರ ಒಮ್ಮತದಿಂದ ಅವ್ರು ವಾಪಸ್ ತಗೊಂಡು ನಮ್ಮನ್ನು ಹದಿಮೂರು ಜನ ಆಯ್ಕೆ ಮಾಡಿದ್ದಾರೆ. ಈ ಹದಿಮೂರು ಜನಕ್ಕೂ ಅವು ನಾವು ಹದಿಮೂರು ಜನನೂ ಅವರಿಗೆ ಹೃದಯಪೂರ್ವಕ ಧನ್ಯವಾದಗಳು ತಿಳ್ಸಕ್ಕೆ ಇಷ್ಟಪಡ್ತೀನಿ.
ನೀವು ಮತ್ತೆ ಇಲ್ಲಿ ಬಾರ್ರಿ ಎದ್ದು.
ಇರ್ಲಿ.